ಎಲ್ರಿಗೂ ನಮಸ್ಕಾರ. ಸೊ ಯಾರಾದರೂ ಬುದ್ಧಿವಂತರಿದ್ರೆ ಇದು ಯಾವ ರಸ್ತೆ ಅಂತ ಕಂಡುಹಿಡೀರಪ್ಪ ನೋಡೋಣ. ಸೊ ಯಾವುದು ಏನಂತ ನಾನು ಹೇಳಲ್ಲ, ನೀವೇ ಕಂಡುಹಿಡಿದು ಕಮೆಂಟ್ ಹಾಕ್ಬೇಕು. ನೋಡಿ, ಇದು ಯಾವ ತಾಣ, ಯಾವ ಊರು, ಯಾವ ರಾಜ್ಯ, ಯಾವ ಜಿಲ್ಲೆ, ಯಾವ ದೇಶ ತಿಳಿಸಿ ನೋಡಮ್ಮ. ಯಾವುದೇ ತರದ ಕ್ಲೂ ಸಿಗ್ತಾ ಇಲ್ಲ ಅನ್ಕೋತೀನಿ. ಒಟ್ಟು ಒಳ್ಳೆ ಬ್ಯೂಟಿಫುಲ್ ವ್ಯೂ ಅಂತೂ ಸಿಗ್ತೈತೆ ನೋಡಿ. ಅಣ್ಣವ್ರದ್ದು ಬೈಕಲ್ಲಿ ಆ ಯಾವ ನಂಬರ್ ಇದೆ ಅಂತಾನೂ ಗೊತ್ತಾಗ್ಲಿಲ್ಲ, <laughs> ನಂಬರ್ ಪ್ಲೇಟ್ ಇಲ್ಲ ಅದಕ್ಕೆ. ನೋಡಿ ಗೆಳೆಯರೇ, ಸೊ ಇದು ಯಾವ ಜಿಲ್ಲೆ, ಯಾವ ಊರು, ಯಾವ ಸ್ಥಳ. ಇದಂತೂ ಬಹಳ ಇತಿಹಾಸವನ್ನ ಮೆರೆದಂತಹ ಸ್ಥಳ ಇದು. ಸೊ ಇದೊಂದು ಚಾಲೆಂಜ್. ನಮ್ಮ ಎಲ್ಲ ವಿಡಿಯೋಗಳಿಗೆ ಒಂದೊಂದು ಒಂದು ಡಿಫ್ರೆಂಟ್ ಆಗಿರ್ಲಿ ಅಂದ್ಬಿಟ್ಟು ಈ ವಿಡಿಯೋ ಹಾಕಿರ್ತೀನಿ ಅಷ್ಟೇ, ಇನ್ನೇನಿಲ್ಲ, ಬೇರೆ ಉದ್ದೇಶ ಏನಿಲ್ಲ. ನಿಮ್ಗೆ ತಿಳಿದಂಗೆ ಇದು ಯಾವ ಊರು ಅಂತ ಹೇಳ್ರಿ, ಯಾವ ರಸ್ತೆ ಅಂತ ಹೇಳಿ, ಊರಲ್ಲ. ಅಲ್ಲೊಂದು ಕಲ್ಲಿತ್ತು, ಮೈಲಿಗಲ್ಲು. ಅದರಲ್ಲಿ ವೀಕ್ಷಣೆ ನೋಡಿ, ತರ ಆನೆಗಳೆಲ್ಲ ಬರ್ತವೆ, ರಸ್ತೆಯನ್ನ ದಾಟ್ತಾ ಇರ್ತವೆ. ಇಲ್ಲಿ ಪಕ್ಕದಲ್ಲಿ ಒಂದು ಹೊಳೆ ಇದೆ. ಸೊ ಹೊಳೆಗೆ ಆಗಮಿಸ್ತಾ ಇರ್ತದೆ. ಅದು ಯಾವ ಹೊಳೆ ಇರ್ಬೋದು ಸ್ವಲ್ಪ ಆಲೋಚನೆ ಮಾಡಿ ತಿಳಿಸಿ. ನೋಡಿ, ಈ ತರ ಇದೆ ಪ್ರದೇಶ. ಇದೊಂದು ಅರಣ್ಯ ಪ್ರದೇಶ, ಇತಿಹಾಸ ಸುಪ್ರಸಿದ್ಧ ಸ್ಥಳ. ಕ್ಲೂ ಸಿಕ್ಕಿದ್ಯಾ? ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಹೊಳೆ ಇದೆ, ನದಿ ಇದೆ. ನದಿ ಇದು ಯಾವ ನದಿ, ಇದು ಯಾವ ಊರು ನೋಡ್ರಪ್ಪ, ಹಾಕ್ರಪ್ಪ ಕಮೆಂಟ.